ದೆಹಲಿಯಲ್ಲಿ ಭೀಕರ ಕಾರು ಸ್ಫೋಟವಾದಂತಹ ಬೆನ್ನಲ್ಲೇ ಮಂಗಳೂರಿನಲ್ಲೂ ಕೂಡ ಕಟ್ಟೆಚ್ಚರವನ್ನು ವಹಿಸಲಾಗಿದೆ. ಮಂಗಳೂರು ಏರ್ಪೋರ್ಟ್ ಹಾಗೆ ಬಂದರಿನಲ್ಲಿ ಅಲರ್ಟ್ ಆಗಿದೆ. ರಾಜ್ಯದಲ್ಲೂ ಕೂಡ ಕಟ್ಟೆಚ್ಚರವನ್ನು ವಹಿಸಲಾಗ್ತಾ ಇದೆ. ಮಂಗಳೂರಿನ ಏರ್ಪೋರ್ಟ್ ಬಂದರಿನಲ್ಲಿ ಅಲರ್ಟ್ ಆಗಿದ್ದಾರೆ. ವಿಮಾನ ನಿಲ್ದಾಣದ ಬಳಿ ಸಿಐಎಸ್ಎಫ್ನಿಂದ ಹೆಚ್ಚಿನ ತಪಾಸಣೆಯನ್ನು ಕೂಡ ನಡೆಸಲಾಗ್ತಾ ಇದೆ. ಬಂದರಿನಲ್ಲೂ ಕೂಡ ಸಿಐಎಸ್ಎಫ್ ಅಧಿಕಾರಿಗಳು ಅಲರ್ಟ್ ಆಗಿದ್ದು ನೈಟ್ ರೌಂಡ್ಸ್ ಹಾಕಿದ್ದಾರೆ ಪೊಲೀಸ್ ಅಧಿಕಾರಿಗಳು. ದೆಹಲಿಯ ಕೆಂಪುಕೋಟೆ ಬಳಿ i20 car ಸ್ಫೋಟ ಪ್ರಕರಣದ ಬೆನ್ನಲ್ಲೇ ಕ್ರಿಕೆಟ್ ಆಟಗಾರರಿರುವಂತಹ ಹೋಟೆಲ್ಗಳಿಗೆ ಇದೀಗ ಬಿಗಿ ಭದ್ರತೆಯನ್ನ ಒದಗಿಸಲಾಗ್ತಾ ಇದೆ. ಎಲ್ಲೆಲ್ಲೂ ಕಟ್ಟೆಚ್ಚರವನ್ನು ವಹಿಸಲಾಗ್ತಾ ಇದೆ. ಇತ್ತ ಕೋಲ್ಕತ್ತಾ ಹೋಟೆಲ್ನಲ್ಲಿರುವಂತಹ ದಕ್ಷಿಣ ಆಫ್ರಿಕಾ ಆಟಗಾರರು ಅವರ ಸೇಫ್ಟಿ ಕೂಡ ಮುಖ್ಯ ಆಗುತ್ತೆ. ಹಾಗಾಗಿ ಭಾರತೀಯ ಆಟಗಾರರು ಇರುವಂತಹ ಹೋಟೆಲ್ಗೂ ಕೂಡ ಭದ್ರತೆಯನ್ನ ಒದಗಿಸಲಾಗಿದೆ. ನವೆಂಬರ್ 14ರಿಂದ ಭಾರತ ಹಾಗೆ ದಕ್ಷಿಣ ಆಫ್ರಿಕಾ ಟೆಸ್ಟ್ ಸರಣಿ ಕೂಡ ಪ್ರಾರಂಭ ಆಗುತ್ತೆ. ಇನ್ನು ಕಾರ್ ಮಾಲೀಕ ತಾರಿಕ್ನನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ ಪೊಲೀಸರು. ಕಾರ್ ಡೀಲರ್ನಿಂದ ಕಾರನ್ನ ಖರೀದಿ ಮಾಡಿದ್ದ ತಾರಿಕ್, ನಕಲಿ ದಾಖಲೆಯನ್ನ ನೀಡಿ ಕಾರನ್ನ ಖರೀದಿ ಮಾಡಿದ್ದಂತಹ ತಾರಿಕ್ನ ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ ಈಗ ದೆಹಲಿ ಖಾಕಿ. ಕಾರ್ ಮಾಲೀಕ ತಾರಿಕ್ನನ್ನ ಈಗ ವಶಕ್ಕೆ ಪಡ್ಕೊಂಡು ಹೆಚ್ಚಿನ ಮಾಹಿತಿಯನ್ನು ಕೂಡ ಪಡ್ಕೊಳ್ಳಲಾಗ್ತಾ ಇದೆ. ಕಾರ್ ಡೀಲರ್ನಿಂದ ಫೇಕ್ ಡಾಕ್ಯುಮೆಂಟ್ಸ್ ಅನ್ನ ಕ್ರಿಯೇಟ್ ಮಾಡಿ ತಾರಿಕ್ ಕಾರನ್ನ ಖರೀದಿ ಮಾಡಿದ್ದ. ಹಾಗಾಗಿ ಘಟನೆಗೂ ತಾರಿಕ್ಗೂ ಏನಾದ್ರೂ ಸಂಬಂಧಗಳೇನಾದ್ರೂ ಇದೆಯಾ? ಯಾವ ಹಿನ್ನೆಲೆಯಲ್ಲಿ ಈತ ಕಾರನ್ನ ಪಡ್ಕೊಂಡಿದ್ದ? ಫೇಕ್ ಡಾಕ್ಯುಮೆಂಟ್ಸ್ ಮಾಡಿದ್ದಾದ್ರೂ ಯಾಕೆ? ಉದ್ದೇಶಪೂರ್ವಕವಾಗಿಯೇ ಇಲ್ಲಿ ಕಾರನ್ನ ಖರೀದಿ ಮಾಡಿದ್ದ ಈ ಘಟನೆಯನ್ನ ನಡೆಸುವ ಸಲುವಾಗಿ? ಇದೆಲ್ಲದರ ಬಗ್ಗೆ ಕೂಡ ಪ್ರಶ್ನೆಯನ್ನ ಕೇಳಲಾಗ್ತಾ ಇದೆ. ಈಗ ಕಾರ್ ಮಾಲೀಕ ತಾರಿಕ್ನನ್ನ ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ದಾರೆ. ಕಾರ್ ಡೀಲರ್ನಿಂದ ಈತ ನೇರವಾಗಿ ಕಾರನ್ನ ಖರೀದಿ ಮಾಡಿದ ಅನ್ನುವಂತಹ ವಿಚಾರ ಕೂಡ ತಿಳಿದು ಬರ್ತಾ ಇದ್ದು, ಆತನನ್ನ ತೀವ್ರ ವಿಚಾರಣೆಗೆ ಒಳಪಡಿಸಲಾಗಿದೆ. ಇನ್ನು ಕಾರ್ ನಿಂತಿದ್ದಂತಹ ಸ್ಥಳಗಳಿದು. ಮಧ್ಯಾಹ್ನ 3 ಗಂಟೆಯ ಸರಿಸುಮಾರು ಬರೋಬ್ಬರಿ 3 ಗಂಟೆಗಳ ಕಾಲ ನಿಂತಲ್ಲೇ ಕಾರು ನಿಂತಿತ್ತು. ಇದು ಎಂಟ್ರಿ ಒಳಭಾಗದಲ್ಲಿ ಪಾರ್ಕಿಂಗ್ ಲಾಟ್ಗೆ ಎಂಟ್ರಿ ಪಡ್ಕೊಳ್ತಾ ಇರುವಂತಹ ದೃಶ್ಯಗಳು ಸೆರೆ ಸಿಕ್ಕಿರುವಂತಹ ಒಂದು ಭಾಗದಲ್ಲಿ ನೋಡ್ತಾ ಇದ್ದೀರಿ. ಇನ್ನು ಘಟನೆ ಆದಂತಹ ನಂತರದ ದೃಶ್ಯಾವಳಿಗಳು ಮತ್ತೊಂದು ಬದಿಯಲ್ಲಿ ಯಾವ ರೀತಿ ಬೆಂಕಿಯ ಕೆನ್ನಾಲಿಗೆ ಹೊತ್ತಿ ಉರಿತಾ ಇದೆ ಅಂತ. ಅಕ್ಕಪಕ್ಕದಲ್ಲಿದ್ದಂತಹ ಟೂ ವೀಲರ್ ವಾಹನಗಳು, ಕಾರುಗಳು, ಆಟೋಗಳೆಲ್ಲವೂ ಕೂಡ ಜಖಮಾಗಿವೆ. ಅದೆಲ್ಲವೂ ಕೂಡ ಅವಶೇಷಗಳಡಿ ಮೃತದೇಹಗಳು ಛಿದ್ರ ಛಿದ್ರವಾಗಿ ಬಿದ್ದರು. ಈತನನ್ನ ಏನ್ ಗಮನಿಸ್ತಾ ಇದ್ದೀರಿ, ಈತನೇ ತಾರಿಕ್, ಈ ಕಾರ್ನ ಮಾಲೀಕ ಈತ. ಈತನನ್ನ ಈಗ ವಶಕ್ಕೆ ಪಡ್ಕೊಳ್ಳಲಾಗಿದೆ. ಕಾರ್ ಡೀಲರ್ನಿಂದ ಈತ ನೇರವಾಗಿ ಕಾರನ್ನ ಖರೀದಿ ಮಾಡಿದ್ದ ಅನ್ನುವಂಥ ವಿಚಾರ ಕೂಡ ತಿಳಿದು ಬರ್ತಾ ಇದ್ದು, ಅದು ಫೇಕ್ ಡಾಕ್ಯುಮೆಂಟ್ಸ್ ಅನ್ನ ನೀಡಿ ಈತ ಕಾರನ್ನ ಖರೀದಿ ಮಾಡಿದ್ದ ಅನ್ನುವಂಥ ವಿಚಾರ ಬೆಳಕಿಗೆ ಬಂದಿರುವಂತಹ ಬೆನ್ನಲ್ಲೇ ಈತನನ್ನ ವಶಕ್ಕೆ ಪಡ್ಕೊಂಡು ತನಿಖೆಯನ್ನ ಮಾಡಲಾಗ್ತಾ ಇದೆ. ಹಲವು ಆಯಾಮಗಳಲ್ಲೂ ಕೂಡ ಪ್ರಶ್ನೆಗಳನ್ನ ಕೇಳಲಾಗ್ತಾ ಇದೆ. ತಾರಿಕ್ ಈ ಕಾರನ್ನ ಖರೀದಿಸಿರುವಂತಹ ಉದ್ದೇಶ ಆದ್ರೂ ಏನು? ಈ ಸ್ಫೋಟ ನಡೆದಂತಹ ಸಂದರ್ಭದಲ್ಲಿ ಕಾರಿನ ಒಳಭಾಗದಲ್ಲಿ ಯಾರ್ಯಾರಿದ್ರು?
ಅವರಿಗೂ ಈತನಿಗೂ ಏನ್ ಸಂಬಂಧ, ಕಾರ್ ಖರೀದಿ ಮಾಡಿರುವಂತಹ ಉದ್ದೇಶ ಆದ್ರೂ ಏನು, ಏಕಾಏಕಿ ಸ್ಫೋಟವಾಗೋದಕ್ಕೆ ಒಳಭಾಗದಲ್ಲಿದ್ದಂತಹ ಸ್ಫೋಟತೆ ಆದ್ರೂ ಏನು, ಇದೆಲ್ಲದರ ಬಗ್ಗೆ ಕೂಡ ಆತನನ್ನ ಪ್ರಶ್ನೆ ಮಾಡಲಾಗ್ತಾ ಇದೆ. ಜೊತೆಗೆ ಆತನಿಗೆ ಎಲ್ಲೆಲ್ಲಿ ಸಂಪರ್ಕಗಳಿತ್ತು, ಎಲ್ಲೆಲ್ಲಿ ಓಡಾಡ್ತಾ ಇದ್ದ, ಏನ್ ಕೆಲಸ ಮಾಡ್ಕೊಂಡಿದ್ದ ಆಯ್ತಾ, ಯಾವ ಯಾವ ವ್ಯಕ್ತಿಗಳನ್ನ ಸಂಪರ್ಕ ಮಾಡ್ತಾ ಇದ್ದ, ಈ ಘಟನೆ ನಡೆಯುವಂತಹ ಸಮಯಕ್ಕೂ ಮುಂಚೆ ಈತ ಎಲ್ಲಿದ್ದ, ಇದೆಲ್ಲದರ ಬಗ್ಗೆ ಕೂಡ ತನಿಖೆಯನ್ನ ಮಾಡಲಾಗುತ್ತೆ. ಇನ್ನು ಘಟನೆಯ ತೀವ್ರತೆ ಹೇಗಿತ್ತು ಅನ್ನೋದ್ರ ಬಗ್ಗೆ ಪ್ರತ್ಯಕ್ಷದರ್ಶಿಗಳು ಮಾತನಾಡಿದ್ದಾರೆ, ಕೇಳೋಣ.
क्या हुआ सर, आप क्या बता पाएंगे कुछ?
नहीं जी, हम कुछ नहीं, हम ये देखे, लपट देखा, अपने छत से देखा, तभी मैं नीचे उतर के आया कि जरा देखूं कहाँ है क्या, और तो पता नहीं कि क्या।
हाँ, किसी तरह की कोई आवाज़ आपने सुनी?
हाँ, बम बहुत जोर आवाज आई, बिल्डिंग खिड़की हिल गई, खिड़की हिल गई।
हाँ, आपका घर कितना दूर है इस जगह से?
ये रहा गुरुद्वारे के पास।
साथी और यहाँ पर मैं शूट करने आई थी और 6:45 बजे का समय था, जो लगभग 6:45 बजे एकदम से धमाके की आवाज आई यहाँ पर। और गेट नंबर 4 के ठीक बाहर जो है वहाँ पर एकदम से लगभग 17 गाड़ियाँ जो हमने देखी, 17 गाड़ियाँ जो है एकदम फट के आगे, एकदम से एक अलग ही वो मंजर था, दिल दहलाने वाला वो मंजर था जो यहाँ पर 17 गाड़ियों में आग लगी, बम फटे, एक बार नहीं, दो बार नहीं, तीन बार नहीं, 4 बार बम फटे। पहले तो एक ऐसा धमाका हुआ जिसने पूरे चांदनी चौक को हिलाकर रख दिया।
जब आवाज आई, धमाका हुआ तो मैं दुकान पे बैठा था, पीछे मेरी दुकान है, यहीं पे दुकान है, यहीं पे। तो मैं चेयर पे बैठा हुआ था, एकदम से अचानक इतनी तेज धमाका हुआ कि मेरे लाइफ में इतनी तेज मैंने अपनी आवाज के भी नहीं सुना। धमाके के दहल पे मैं 3 बार गिरा हूँ, उठाऊँ फिर गिरा हूँ, उठा ऐसे धरती फटने वाला है, इतनी तेज धमाका हुई है। ठीक है, तो मैं दुकान छोड़ करके एकदम से भागा, मेरे साथ ही बहुत सारी पब्लिक भागी, एक पे एक पब्लिक गिर रही थी। उस टाइम ऐसा लग रहा था कि हम कुछ पल में और दूसरा धमाका हुआ था हम मरने वाले हैं, ऐसा लग रहा कि हम बचने का चांस, ऐसा लग रहा कि मौत को मुंह से देख रहे हैं, इस तरह से नजारा था। तो मैं भाग करके साइकिल मार्केट में गया, वहां जा करके मैं एक कोल्ड ड्रिंक लिया, दो बंदे को ने मेरे पे अच्छे से काबू किया, मेरे को समझाया कि तुम इतने हो जाता तो फिर मेरे को रिलैक्स मिला। फिर मैं दोबारा आया दुकान पे चाबी लेकर के, ये चाबी दुकान की, मैं चाबी दुकान बंद करके फिर अब घर जा रहा हूँ मैं।